Hi friends, welcome back to my channel. ಇವತ್ತು ಶುಕ್ರವಾರ. ಶುಕ್ರವಾರ ಸಂಜೆಯಿಂದ ನಾನು ವ್ಲಾಗ್ನ ಶುರು ಮಾಡ್ತಿದ್ದೀನಿ. ನಿನ್ನೆನೇ ಹೇಗಿದ್ರು ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡಿದ್ನಲ್ಲ, ಇವತ್ತು ಬರೀ ಹೂವು ಚೇಂಜ್ ಮಾಡೋದಿತ್ತು. ಹೂವು ಚೇಂಜ್ ಮಾಡಿಬಿಟ್ಟು ಪೂಜೆ ಮಾಡಿದ್ದೀನಿ. ಇವಾಗ ಅಡುಗೆ ಮಾಡಬೇಕು. ಅಡುಗೆ ಏನು ಮಾಡೋದು ಅಂತ ನೋಡಬೇಕು, ನೋಡಿಬಿಟ್ಟು ಮಾಡಬೇಕು. ಹಾಗೆ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ, ಬನ್ನಿ.
ಇವತ್ತು ಶುಕ್ರವಾರ ಆಗಿರೋದ್ರಿಂದ ಪೂಜೆ ಮಾಡಬೇಕಿತ್ತು, ನಮ್ಮದು ವಾರ ಇತ್ತು. ಹಾಗಾಗಿ ಹೂವು ಎಲ್ಲ ಚೇಂಜ್ ಮಾಡಿಬಿಟ್ಟು ದೀಪ ಹಚ್ಚಿದ್ದೀನಿ. ದೀಪ ಎಲ್ಲ ಹಚ್ಚಿದ್ಮೇಲೆ ಹಸ್ಬೆಂಡ್ ಬಂದರು ಕೆಲಸದಿಂದ. ಯಾಕೋ ತಲೆನೋವ್ತಿದೆ, ಕಾಫಿ ಮಾಡಿಕೊಡು ಅಂತ ಹೇಳಿದ್ರು. ಹಾಗಾಗಿ ಕಾಫಿಗೆ ಇಟ್ಟಿದ್ದೀನಿ. ಕಾಫಿ ಎಲ್ಲ ಕುಡಿದು ಒಂದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಆಮೇಲೆ ನನ್ನ ಹಸ್ಬೆಂಡ್, ನನ್ನ ಮಗ ಕೇಳ್ತಿದ್ದ, ಹೋಟ್ಲಿಗೆ ಹೋಗೋಣ ಇವತ್ತು, ನಾನು ಹೋಟ್ಲಲ್ಲಿ ತಿನ್ನಬೇಕು ಊಟ, ಹೋಟ್ಲಿಗೆ ಹೋಗೋಣ ಅಂತ. ಸರಿ ಆಯಿತು, ನಾನು ಇನ್ನೂ ಹೇಗಿದ್ರು ಅಡುಗೆ ಮಾಡಿರಲಿಲ್ವಲ್ಲ, ಸರಿ ಆಯಿತು ಅಂದ್ಬಿಟ್ಟು ಹೋಟ್ಲಿಗೆ ಹೋದ್ವಿ. ಅಂದರೆ ಮಳೆ ಬೇರೆ ಬರ್ತಿತ್ತು, ಹಾಗಾಗಿ ಮನೆ ಹತ್ರ ಇರೋವಂಥ ಹೋಟ್ಲಿಗೆ ಹೋದ್ವಿ. ನಾವಿಲ್ಲಿ ಕುಷ್ಕ ರೈಸ್ನ ಆರ್ಡ್ರ್ ಮಾಡ್ಕೊಂಡಿದ್ದೀವಿ. ಬಿರಿಯಾನಿಗಿಂತ ನನಗೆ ಕುಷ್ಕ ಇಷ್ಟ ಆಗುತ್ತೆ, ಹಾಗಾಗಿ ಯಾಕಂದರೆ ಪೀಸಸ್ಗೆಲ್ಲ ಉಪ್ಪು ಖಾರ ಇಡ್ತಿರಲ್ವಲ್ಲ, ಹಾಗಾಗಿ ನನಗೆ ಬಿರಿಯಾನಿ ಇಷ್ಟ ಆಗಲ್ಲ, ಕುಷ್ಕ ಇಷ್ಟ ಆಗುತ್ತೆ. ಕುಷ್ಕ ಮತ್ತು ಒಂದು ಲಿವರ್ ಫ್ರೈ ಮತ್ತು ತಂದೂರಿನ ಆರ್ಡ್ರ್ ಮಾಡ್ಕೊಂಡ್ವಿ. ತಂದೂರಿ ಏನು ನನಗೇನು ಇಷ್ಟ ಆಗಲಿಲ್ಲ. ಬಿರಿಯಾನಿ, ಕುಷ್ಕ ಮತ್ತು ಲಿವರ್ ಫ್ರೈ ತುಂಬಾ ಇಷ್ಟ ಆಯಿತು ನನಗೆ. ಅವೆರಡು ಟೇಸ್ಟ್ ಸಖತ್ತಾಗಿತ್ತು. ಊಟ ಎಲ್ಲ ಮುಗಿಸ್ಕೊಂಡು ಇವಾಗ ಮನೆ ಕಡೆಗೆ ಹೊರಟ್ವಿ.
ವ್ಲಾಗ್ನ ಊಟ ಎಲ್ಲ ಮುಗಿಸಿ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಊಟ ಬಂದು ಹೋಟ್ಲಿಗೆ ಹೋಗಿದ್ವಲ್ಲ, ತುಂಬ ದಿನನೇ ಆಗೋಗಿತ್ತು, ತುಂಬ ತಿಂಗಳುಗಳೇ ಆಗೋಗಿತ್ತು. ಹೊರ್ಗಡೆಯಿಂದ ಪಾರ್ಸಲ್ ತಿನ್ನೋದೇ ಇಲ್ಲ ಅಂತ ಏನಿಲ್ಲ, ಪಾರ್ಸಲ್ ತೊಗೊಂಬರ್ತಿದ್ವಿ. ಅಂದರೆ ಹೋಟ್ಲಿಗೆ ಹೋಗಿ ತಿನ್ನೋದೆಲ್ಲ ತುಂಬ ಕಡಿಮೆನೇ. ಆಲ್ಮೋಸ್ಟ್ ಒಂದು 3 ಮಂತ್ಸ್ ಮೇಲೆ ಆಗಿರಬೇಕು. ಅದರಲ್ಲೂ ನಾನ್ ವೆಜ್ ತಿನ್ನೋಕ್ಕೆ ಅಂತ ಹೋಟ್ಲಿಗೆ ಹೋಗೋದು ಕಡಿಮೆನೇ. ಹಾಗಾಗಿ ಇವತ್ತು ನನ್ನ ಮಗ ಕೇಳ್ತಿದ್ನಲ್ಲ ಅಂದ್ಬಿಟ್ಟು ಹೋಗಿ ಅಲ್ಲೇ ಊಟ ಮಾಡ್ಕೊಂಡು ಬಂದ್ವಿ. ಇವಾಗ ಏನಿದ್ರು ಮಲ್ಕೋಬೇಕು. Good night. ಮತ್ತು ನಾನು ವ್ಲಾಗ್ನ ಬೆಳಗ್ಗೆಯಿಂದ ಕಂಟಿನ್ಯೂ ಮಾಡ್ತೀನಿ. ಮತ್ತು ನಾನು ನೆಕ್ಸ್ಟ್ ಡೇ ಮಾರ್ನಿಂಗ್ ಶನಿವಾರ ಬೆಳಗ್ಗೆಯಿಂದ ನಾನು ವ್ಲಾಗ್ನ ಶುರು ಮಾಡ್ತಾಯಿದ್ದೀನಿ. ಇವಾಗ ಬ್ರೇಕ್ಫಾಸ್ಟ್ ಮಾಡಬೇಕು. ಹಸ್ಬೆಂಡ್ ಇವತ್ತು ಆಫೀಸ್ಗೆ ರಜೆ ಹಾಕಿದ್ದಾರೆ, ಹಾಗಾಗಿ ನನ್ನ ಮಗಂಗೆ ಫಸ್ಟು ಬ್ರೇಕ್ಫಾಸ್ಟ್ ರೆಡಿ ಮಾಡಿ ಆಮೇಲೆ ನಮಗೆ ಏನಾದರೂ ಮಾಡ್ಕೊಳ್ಳೋಣ ಅಂತ ದೋಸೆ ಇಟ್ಟಿದ್ದೆ. ಹಾಗಾಗಿ ದೋಸೆ ಹಾಕ್ಬಿಟ್ಟು ಪಲ್ಯ ಮಾಡೋಣ ಅಂತ ಎಲ್ಲ ಮಿಕ್ಸ್ ವೆಜಿಟೇಬಲ್ಸ್ ಹಾಕಿ ಹಾಗೆ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ, ಬನ್ನಿ.
ಬ್ರೇಕ್ಫಾಸ್ಟ್ನ ಮಾಡ್ತಿದ್ದೀನಿ. ಬ್ರೇಕ್ಫಾಸ್ಟ್ ಬಂದು ದೋಸೆ ಮತ್ತು ಮಿಕ್ಸ್ ವೆಜಿಟೇಬಲ್ಸ್ ಹಾಕ್ಬಿಟ್ಟು ಪಲ್ಯ ಮಾಡಿದ್ದೆ. ಈ ಪಲ್ಯ ದೋಸೆಗೆ ಮತ್ತು ಚಪಾತಿಗೆ ಮತ್ತು ಇದು ಇಡ್ಲಿಗೆ ಸ್ವಲ್ಪ ತೆಳುಗೆ ಮಾಡಿಕೊಂಡ್ರೆ ಇಡ್ಲಿಗೂ ಸಹ ಚೆನ್ನಾಗಿರುತ್ತೆ, ರೈಸ್ಗೂ ಸಹ ಚೆನ್ನಾಗಿರುತ್ತೆ. ಆ ರೀತಿ ಮಿಕ್ಸ್ ವೆಜಿಟೇಬಲ್ಸ್ ಹಾಕ್ಬಿಟ್ಟು ಪಲ್ಯನ ಮಾಡ್ಕೊಂಡಿದ್ದೆ. ಸ್ನ್ಯಾಕ್ಸ್ ಬಾಕ್ಸ್ಗೆ ಅಂದ್ಬಿಟ್ಟು ನನ್ನ ಮಗನಿಗೆ ಸೀಬೆಕಾಯಿಯನ್ನು ಹಾಕಿ ಕಳಿಸಿದ್ದೆ. ಸ್ಕೂಲ್ ಇತ್ತಲ್ಲ, ಹಾಗಾಗಿ ಅವನಿಗೆ ಸ್ನ್ಯಾಕ್ಸ್ ಬಾಕ್ಸ್ ಮಾತ್ರ ಇರುತ್ತೆ, ಲಂಚ್ ಬಾಕ್ಸ್ ಏನಿರಲ್ಲ. ಹಾಗಾಗಿ ಸೀಬೆಕಾಯಿನ ಹಾಕಿ ಕಳಿಸಿದ್ದೆ. ನಾವು ಬ್ರೇಕ್ಫಾಸ್ಟ್ ಮುಗಿಸ್ಕೊಂಡು ಸ್ವಲ್ಪ ಪರ್ಸ್ನಲ್ ಕೆಲಸ ಇತ್ತು, ಅಲ್ಲಿಗೆ ಹೋಗ್ಬಿಟ್ಟು ಬಂದ್ವಿ. ಅಲ್ಲೇನು ವಿಡಿಯೋ ರೆಕಾರ್ಡ್ ಮಾಡಲಿಲ್ಲ.
ಮತ್ತು ನಾನು ವ್ಲಾಗ್ನ ಶನಿವಾರ ಮಧ್ಯಾಹ್ನದಿಂದ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ವ್ಲಾಗ್ ಮಾಡೋಕ್ಕೆ ಆಗಲಿಲ್ಲ ಇವತ್ತು ಬೆಳಗ್ಗೆಯಿಂದ.
ಬೆಳಗ್ಗೆ ಎಲ್ಲ ಇವತ್ತು ಸ್ವಲ್ಪ ಇಂಪಾರ್ಟೆಂಟ್ ಕೆಲಸಗಳಿದ್ವು, ಅದನ್ನು ಮುಗಿಸ್ಕೊಂಡ್ವಿ. ಹಸ್ಬೆಂಡ್ ಹೇಗಿದ್ರು ರಜಾ ಇತ್ತಲ್ಲ, ಹಾಕಿದ್ರಲ್ಲ, ಹಾಗಾಗಿ ಒಂದೆರಡು ಇಂಪಾರ್ಟೆಂಟ್ ಕೆಲಸಗಳು ಮುಗಿಸ್ಕೊಂಡು ಇವಾಗ ಫ್ರೆಶ್ ಅಪ್ ಆಗಿಬಿಟ್ಟು ಮಲ್ಲೇಶ್ವರಂ ಕಡೆ ಹೊರಟಿದ್ವಿ. ಯಾಕಂದರೆ kadlekayi parishe ನಡೀತಿದೆಯಲ್ಲ, ಹಾಗಾಗಿ ಹೋಗಿ ಬರೋಣ ಅಂತ. ನಾನು ಯಾವತ್ತೂ ಹೋಗಿಲ್ಲ, ಇದೇ ಫಸ್ಟ್ ಟೈಮ್ ಹೋಗ್ತಿರೋದು. ಹಾಗೆ ಹೋಗಿ ಬರೋಣ ಬನ್ನಿ, ಹಾಗೆ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ.
ಹೊಸದು ಹೆಲ್ಮೆಟ್ ತೊಗೋಬೇಕಿತ್ತು, ಯಾಕಂದರೆ ಮಲ್ಲೇಶ್ವರಂಗೆ ಹೋಗ್ತೀವಿ ಅಂದರೆ ಪೊಲೀಸವ್ರು ಇರ್ತಾರಲ್ಲ, ಹಾಗಾಗಿ ಫಸ್ಟ್ ಹೆಲ್ಮೆಟ್, ಹೊಸದು ಹೆಲ್ಮೆಟ್ ತೊಗೊಂಬಿಡೋಣ ಅಂತ. ನಾನು ಹೆಲ್ಮೆಟ್ನ ಊರಲ್ಲೇ ಬಿಟ್ಟು ಬಂದಿದ್ದೆ. ನಮ್ಮ ಅಜ್ಜಿ ಊರು ದೀಪಾವಳಿ ಹಬ್ಬದಲ್ಲಿ ಊರಿಗೆ ಹೋಗಿದ್ನಲ್ಲ, ಆವಾಗ ನಮ್ಮ ಅಜ್ಜಿ ಊರಲ್ಲೇ ಬಿಟ್ಟು ಬಂದಿದ್ದೆ. ನಮ್ಮ ಅಜ್ಜಿ ಊರಿಗೂ ಸಹ ಹೋಗಿದ್ವಿ, ಅಲ್ಲೇ ಬಿಟ್ಟು ಬಂದಿದ್ದೆ. ಇವಾಗ ಹೆಲ್ಮೆಟ್ ತೊಗೋಬೇಕಿತ್ತು, ತೊಗೊತಾ ಇದ್ವಿ. ಇವಾಗ ಈ ಹೆಲ್ಮೆಟ್ ಸೆಲೆಕ್ಟ್ ಮಾಡಿದ್ರು, ನೋಡು ನೀನು ಕಂಫರ್ಟಬಲ್ ಆಗಿದ್ದೀಯಾ ಅಂತ. ಯಾಕಂದರೆ ನಾನೇ ಅಲ್ವಾ ಹೆಲ್ಮೆಟ್ ಬಿಟ್ಟು ಬಂದಿದ್ದು, ನನ್ನ ಹಸ್ಬೆಂಡ್ ಹೆಲ್ಮೆಟ್ ಇತ್ತು, ತೊಗೊಂಡ್ವಿ. ಇದು ಬಂದು 700 ಏನೋ ಕೊಟ್ವಿ. ತೊಗೊಂಡು ಇವಾಗ ಮಲ್ಲೇಶ್ವರಂಗೆ ಹೋದ್ವಿ, ಕಾಡು ಮಲ್ಲಿಕಾರ್ಜುನ ಟೆಂಪಲ್ಗೆ. ಅಲ್ಲಿ ನಾವು ಫ್ರಂಟ್ ಗೇಟಿಂದ ಹೋಗಿರಲಿಲ್ಲ, ಬ್ಯಾಕ್ ಗೇಟಿಂದ ಹೋದ್ವಿ. ಅಲ್ಲಿಂದ ಹೋಗಿ ಎಲ್ಲ ಕ್ಲೋಸ್ ಆಗಿಬಿಟ್ಟಿತ್ತು. ನಾವು ಹೋದಾಗ 2:30 ಏನೋ ಆಗಿತ್ತು. ನೋಡಿ ಕಡಲೆಕಾಯಲ್ಲಿ ಹೇಗೆ ಡೆಕೋರೇಟ್ ಮಾಡಿದ್ದಾರೆ, ಸಖತ್ತಾಗಿತ್ತು ಈ ಡೆಕೋರೇಷನ್ ಅಂತೂ. ಅಂದರೆ ದೇವ್ರನ್ನ ನೋಡಲಿಕ್ಕೆ ಆಗಲಿಲ್ಲ, ಬರ್ತಾ ವಾಪಸ್ ಬರ್ತಾ ದೇವಸ್ಥಾನಕ್ಕೆ ಒಂದು ನಮಸ್ಕಾರ ಮಾಡಿಕೊಂಡು ಬಂದ್ವಿ. ನೋಡಿ ಇಲ್ಲೆಲ್ಲ ಶೋ ಪೀಸಸ್ಸು ಮತ್ತು ದೇವ್ರ ವಿಗ್ರಹ ಎಲ್ಲ ಏನು ಸಖತ್ತಾಗಿತ್ತು ಗೊತ್ತಾ, ವಾಸು, ಫ್ಲವರ್ ವಾಸು ಎಲ್ಲ ಸಖತ್ ಅಂದರೆ ಸಖತ್ತಾಗಿತ್ತು. ಪಿಂಗಾಣಿ ಫುಲ್ ಜಾತ್ರೆ ಥರ ಇತ್ತು, ಚೆನ್ನಾಗಿತ್ತು. ಇದನ್ನೆಲ್ಲ ನನ್ನ ಮಗಂಗೆ ತೋರಿಸ್ಬೇಕು ಅಂತಲೇ ಹೋಗಿದ್ದು. ಯಾಕಂದರೆ ನಾವು ಚಿಕ್ಕವ್ರು ಇರಬೇಕಂದ್ರೆ ಜಾತ್ರೆ ಎಲ್ಲ ನೋಡಿರ್ತೀವಲ್ವ, ಈಗಿನ ಮಕ್ಳಿಗೆ ಅಷ್ಟು ಗೊತ್ತಿರಲ್ಲ, ಹಾಗಾಗಿ ಇವಾಗಲೇ ತೋರಿಸ್ತಾ ಇದ್ದೀವಿ. ಇಲ್ಲಿ ಆನೆ ಮತ್ತು ಕೃಷ್ಣ, ಗಣೇಶ ಮತ್ತು ವಾಸು, ಫ್ಲವರ್ ವಾಸು ಎಲ್ಲ ಸಖತ್ ಅಂದರೆ ಸಖತ್ತಾಗಿತ್ತು. ಇಲ್ಲಿ ವೆರೈಟೀಸ್ ಆಫ್ ಕಡಲೆಕಾಯಿಸು, ಕಡಲೆಕಾಯಿ ಎಲ್ಲಿ ನೋಡಿದ್ರು kadlekayi, kadlekayi parishe ಅಂದಮೇಲೆ ಕಡಲೆಕಾಯಿ ಇರಲೇಬೇಕಲ್ಲ. ಹಾಗಾಗಿ ಇಲ್ಲಿ ಫಸ್ಟ್ ಮಕ್ಳಿಗಂತೂ ತುಂಬ ಅಟ್ರಾಕ್ಟಿವ್ ಆಗಿ ಎಲ್ಲ ಥರದ್ದು. ಹೋಗಿದ ತಕ್ಷಣವೇ ನನ್ನ ಮಗಂಗೆ ಪಿಪಿ ಕಾಣಿಸ್ತು, ಪಿಪಿ ಬೇಕು ಅಂತ ಹೇಳ್ಬಿಟ್ಟು ಪಿಪಿ ತೊಗೊಂಡೆ. ಇಲ್ಲೇ ನನ್ನ ಹಸ್ಬೆಂಡು ಹುರಿದಿರೋ ಕಡಲೆಕಾಯಿನ ಇಟ್ಟಿದ್ರು, ಹಾಗಾಗಿ ಇಲ್ಲೇ ತೊಗೊಂಡ್ರು ಕಡಲೆಕಾಯಿನೂ ಸಹ. kadlekayi ಪರಿಷೆಗೆ ಹೋಗಿ ಕಡಲೆಕಾಯಿ ತೊಗೊಂಡಿಲ್ಲ ಅಂದರೆ ಅದು ಹೇಗೆ ಅನಿಸುತ್ತಲ್ವ. ಹಾಗೆ ಬಟ್ಟೆಗಳು ಮತ್ತು ಡೆಕೋರೇಷನ್ ಐಟಮ್ಸು, ಹ್ಯಾಂಗಿಂಗ್ಸು, ಬ್ಯಾಗ್ಸು, ಬಟ್ಟೆ ಮತ್ತು ಟಾಯ್ಸು ಎಲ್ಲ ಥರದ್ದು ಇತ್ತು. ಪಿಂಗಾಣಿ, ಪಿಂಗಾಣಿ ಜಾರ್ಸು ಇದನ್ನೆಲ್ಲ ನೋಡ್ಕೊಂಡು ಹೋದೆ, ಬರ್ತಾ ತೊಗೊಂಬರೋಣ ಅಂತ. ಯಾಕಂದರೆ ಇವಾಗಲೇ ತೊಗೊಂಡೋಯ್ತು ಅಂದರೆ ಲಗೇಜ್ ಜಾಸ್ತಿ ಆಗಿಬಿಡುತ್ತೆ, ತಿರ್ಗಾ ಒಂದು ರೌಂಡ್ ಹಾಕ್ಕೊಂಡು ಬರಬೇಕಿತ್ತು. ಹಾಗಾಗಿ ಬರ್ತಾ ತೊಗೊಳ್ಳೋಣ ಅಂದ್ಬಿಟ್ಟು ತೊಗೊಂಡ್ವಿ. ಪಾತ್ರೆಗಳು ಎಲ್ಲ ಆಲ್ಮೋಸ್ಟ್ ಸ್ಲಿಪ್ಪರ್ಸು ಪ್ರತಿಯೊಂದು ಇತ್ತು. ನನ್ನ ಮಗಂಗಂತೂ ನೋಡಿದ್ದೆಲ್ಲ ಬೇಕು ಅಂತ ಇದು ಮಾಡ್ತಿದ್ದ. ನಾವು ಬೇಡ ನಡಿಯಪ್ಪ ಅಂತ ಹೇಳ್ಬಿಟ್ಟು ಇದು ಕರ್ಕೊಂಡು ಹೋಗ್ತಿದ್ವಿ.
ಇಲ್ಲಿ ಯಾವ ಸೈಡ್ ನೋಡಿದ್ರು ಜಾತ್ರೆ, ಟಾಯ್ಸ್ ಅಂತೂ ಬೇಜಾನ್ ಅಂದರೆ ಬೇಜಾನಿದ್ವು. ಆಮೇಲೆ ಇಲ್ಲಿ ನನ್ನ ಮಗ ಬಿಡಲೇ ಇಲ್ಲ, JCB ಕೊಡಿಸಿ JCB ಕೊಡಿಸಿ ಅಂತ. ಮನೇಲಿ ಏನಿಲ್ಲ ಅಂದರೂ ಒಂದು 10 JCB ಇದ್ದಾವೆ, ಹಾಗಿದ್ರೂ ಇನ್ನೊಂದು JCB ಬೇಕು ಅಂತ ಹೇಳ್ಬಿಟ್ಟು ತೊಗೊಂಡ. ಬೇಡ ಅಂದರು ಹೇಳಿದ್ರು, ಕೇಳಲಿಲ್ಲ. ಸರಿ ಆಯಿತು ಅಂದ್ಬಿಟ್ಟು ಇಲ್ಲಿ JCB ಕೊಡಿಸಿದ್ವಿ. 120 ರುಪೀಸ್ ಏನೋ ಇದು, 120 ರುಪೀಸೋ 100 ರುಪೀಸೋ ಏನೋ ಕೊಟ್ವಿ. ಇಲ್ಲಿ ವೆರೈಟಿ ಬ್ಯಾಗ್, ವ್ಯಾನಿಟಿ ಬ್ಯಾಗ್ಸು ಮತ್ತು kadlekayi ಅಂತೂ ವೆರೈಟಿ kadlekayi ಸಿದ್ವು. ಹಾಗೆ ಜಾತ್ರೆ ಅಂದಮೇಲೆ ಕಡಲೆಪುರಿ ತೊಗೊಳ್ದಂಗೆ ಇರೋಕ್ಕಾಗುತ್ತಾ, ಹಾಗಾಗಿ ಕಡಲೆಪುರಿನೂ ಸಹ ತೊಗೊಂಡ್ವಿ.
ಬಿಸಿಲು ಮಳೆ ಬಿಡಮ್ಮ, ಬಿಸಿಲು.
ಕಡಲೆಕಾಯಿ ಪರಿಸೆಯಲ್ಲಿ ಕಡಲೆಕಾಯಿ ಜಾಸ್ತಿ ಅಂದರೆ ಜಾಸ್ತಿ ಇತ್ತು. ಅದಕ್ಕೆ ಅನಿಸುತ್ತೆ ಮೋಸ್ಟ್ಲಿ kadlekayi parishe ಅಂತ ಇದು ಮಾಡೋದು. ಎಲ್ಲ ಇದು ಏನಾದರೂ ಮಧ್ಯದಲ್ಲಿ ತಿನ್ನೋಕ್ಕೆ ಸ್ನ್ಯಾಕ್ಸು ಮತ್ತು ಪೊಟ್ಯಾಟೊ ಟ್ವಿಸ್ಟರ್ ಎಲ್ಲ ಇದ್ವು. ಮತ್ತು ಈ ಥರ ರಂಗೋಲಿ ಹಾಕೋದು ಸಹ ಇದ್ವು. ಇದನ್ನು ತೊಗೊಂಡೆ ನಾನು, ಒಂದು 4 ತೊಗೊಂಡೆ, ಚಿಕ್ಕ ಚಿಕ್ಕದು ತೊಗೊಂಡೆ, ದೊಡ್ಡವೇನು ತೊಗೊಳ್ಳಿಲ್ಲ. ಸುಮ್ಮನೆ ಬಾಗಿಲು ಮೇಲೆ ಬಿಡೋಕ್ಕೆ ಅಂದ್ಬಿಟ್ಟು ಇಲ್ಲಿ ಒಂದು 4ನ್ನ ತೊಗೊಂಡೆ. ಆಮೇಲೆ ಹಾಗೆ ಮುಂದೆ ಬರ್ತಾ ಇಲ್ಲಿ ನೋಡಿ ಇಯರಿಂಗ್ಸು, ಸರ ಮತ್ತು ಡಿನ್ನರ್ ಸೆಟ್ಸು ಮತ್ತು ಪೊಟ್ಯಾಟೊ ಟ್ವಿಸ್ಟರ್ನ ತೊಗೊಂಡ್ವಿ. ಬರ್ತಾ ಹಾಗೆ ಪೊಟ್ಯಾಟೊ ಟ್ವಿಸ್ಟರ್ ಇತ್ತು. ನನ್ನ ಮಗಂಗೆ ಅಂತ ತೊಗೊಂಡ್ರು, ನನ್ನ ಮಗ ತಿನ್ನಲಿಲ್ಲ, ನನ್ನ ಹಸ್ಬೆಂಡೇ ತಿನ್ಕೊಂಡ್ರು. ಆಮೇಲೆ ಮುಂದೆ ಬರ್ತಾ ಈ ಥರ ಆಟ ಆಡೋದೆಲ್ಲ ಇತ್ತು. ನನ್ನ ಮಗ ಆಟ ಆಡಬೇಕು ಅಂದ, ಸರಿ ಆಯಿತು ಅಂದ್ಬಿಟ್ಟು ಇದಕ್ಕೆ ಕುಣ್ಸಿದ್ವಿ. 50 ರುಪೀಸ್ ಏನೋ ಚಾರ್ಜ್ ಮಾಡ್ತಾರೆ ಇದಕ್ಕೆ. ಇದಕ್ಕೆ ಸ್ವಲ್ಪ ಹೆದ್ರುಕೊಂಬಿಟ್ಟ, ಮೇಲೆ ಹೈಟ್ ಹೋಯ್ತಲ್ಲ ಆವಾಗ ಒಂದು 3 ರೌಂಡ್ ಏನೋ ಹೋದ ಅಷ್ಟೇ. ಆಮೇಲೆ ಭಯ ಆಗ್ಬಿಡ್ತು ಅವನಿಗೆ. ಅಮ್ಮ ಬೇಡಮ್ಮ ನಿಲ್ಲಿಸಿ ನಿಲ್ಲಿಸಿ ಅಂತ ಹತ್ಬಿಟ್ಟ. ಹಾಗಾಗಿ ಆಮೇಲೆ ಅದರಿಂದ ಇಳಿಸ್ಕೊಂಡು ಇದಕ್ಕೆ ಕುಣ್ಸಿದ್ವಿ. ಇದರಲ್ಲಿ ಎಂಜಾಯ್ ಮಾಡ್ದ. ಅಂದರೆ ಹೈಟ್ ಮೇಲೆ ಹೋಗ್ತಿತ್ತಲ್ಲ ಅವನಿಗೆ, ಅದಕ್ಕೆ ಸಿಕ್ಕಾಪಟ್ಟೆ ಭಯ ಆಗೋಯ್ತು. ಆಮೇಲೆ ಇದಕ್ಕೆ ಕುಣ್ಸಿದ್ಮೇಲೆ ಆರಾಮಾಗಿ ಕೂತ್ಕೊಂಡು ಫುಲ್ ಆಟ ಆಡ್ದ. ಆ್ಯಕ್ಚುಲಿ kadlekayi ಪರಿಷೆಗೆ ನೈಟ್ ಹೋಗಿತ್ತು ಅಂದರೆ ಲೈಟಿಂಗ್ಸ್ ಎಲ್ಲ ಇನ್ನೂ ಸಖತ್ತಾಗಿರುತ್ತೆ. ನಾವು ಮಧ್ಯಾಹ್ನ ಹೋಗಿದ್ರಿಂದ ನಮಗೆ ಆ ಲೈಟಿಂಗ್ಸ್ ಎಲ್ಲ ನೋಡೋಕ್ಕೆ ಆಗಲಿಲ್ಲ. ಅದು ಬಿಟ್ಬಿಟ್ಟು ಮಿಕ್ಕಿದ ಬೆಳಗ್ಗೆ ಟೈಮಲ್ಲೆಲ್ಲ ಜಾತ್ರೆ ಇರುತ್ತೆ, ಆದರೆ ಲೈಟಿಂಗ್ಸ್ ನೋಡೋಕ್ಕಾಗಲಿಲ್ಲ, ಅದೊಂದು ಬೇಜಾರಾಯಿತು. ಇವಾಗ ಆವಾಗಲೇ ನೋಡ್ಕೊಂಡು ಹೋಗಿದ್ನಲ್ಲ ಪಿಂಗಾಣಿನ, ಅದಕ್ಕೆ ಒಂದು ತೊಗೊತಿದ್ದೀನಿ.
ಪೇಪರ್ ಕೊಟ್ಬಿಡಿ,
ಒಂದು ಪಿಂಗಾಣಿ ಜಾರ್ನ ಉಪ್ಪಾಕಿ ಇಡೋಕ್ಕೆ ಅಂದ್ಬಿಟ್ಟು.
ಆಮೇಲೆ ಮನೆಗೆ ತಗೊಂಡೋಗಷ್ಟರಲ್ಲೇ ಇದ್ದಂಗೆ ಆಗ್ಬಿಡುತ್ತೆ.
ಅಲ್ಲಿಂದ ಮುಂದೆ ಬರ್ತಾ ನೋಡಿ ಕಡಲೆಕಾಯಲ್ಲಿ ಬಸವಣ್ಣನ ಯಾವ ರೀತಿ ಮಾಡಿದ್ದಾರೆ, ಸಕ್ಕತ್ತಾಗಿ ಮಾಡಿದ್ದಾರೆ. ನೋಡೋಕ್ಕೆ ಎರಡು ಕಣ್ಣು ಸಾಲದು ಅಂತಲೇ ಹೇಳ್ಬೋದು.
ಎಷ್ಟು ಚೆನ್ನಾಗಿತ್ತು ಅಂದರೆ ಅಷ್ಟು ಸಖತ್ತಾಗಿತ್ತು ನೋಡಿ. ಮಂಟಪ ಮಾಡಿಬಿಟ್ಟು ಅದರೊಳಗೆ ಮಧ್ಯದಲ್ಲಿ ಬಸವಣ್ಣನ ಮಾಡಿದ್ದಾರೆ. ಅಲ್ಲಿಂದ ಬಂದು ದೇವಸ್ಥಾನಕ್ಕೆ ಹೋಗ್ಬಿಟ್ಟು ದೇವಸ್ಥಾನದಲ್ಲಿ ನಮಸ್ಕಾರ ಮಾಡಿಕೊಂಡು ಇವಾಗ ಮನೆ ಕಡೆಗೆ ಹೊರಟಿದ್ದೀವಿ. ಮನೆಗೆ ಬರ್ತಾ ಹಾಗೇ ಅಲ್ಲೊಂದು ಐಸ್ ಕ್ರೀಮ್ ಪಾರ್ಲರ್ ಇದೆ. ನಮ್ಮ ಮನೆಗೆ ಬರಬೇಕಾದ್ರೆ ಅಲ್ಲಿ ನಾವು grape juice with vanilla ice cream ತೊಗೊಂಡ್ವಿ. ಇದಂತೂ ಸಖತ್ತಾಗಿರುತ್ತೆ ಟೇಸ್ಟು. 25 ರುಪೀಸು. ಆ ಸೈಡ್ ಏನಾದರೂ ಹೋಯ್ತು ಅಂದರೆ, ಆ ಕಡೆಯಿಂದ ಏನಾದರೂ ಮನೆಗೆ ಬರ್ತಿದ್ದೀವಿ ಅಂದರೆ, ಇಲ್ಲಾಂದರೆ ಈ ಕಡೆಯಿಂದ ಆ ಕಡೆಗೆ ಹೋಗ್ತಿದ್ದೀವಿ ಅಂದರೆ ಇದನ್ನು ಟ್ರೈ ಮಾಡ್ದಲೇ ಅಂತೂ ಹೋಗಲ್ಲ. ಇದೊಂಥರ ನಮ್ಮ ಫೇವ್ರೇಟ್ ಅಂತಲೇ ಹೇಳ್ಬೋದು. ಮೂರು ಜನಕ್ಕೂ ತುಂಬ ಇಷ್ಟ ಇದು. ಇದನ್ನು ನೀವೇನಾದರೂ ಲಗ್ಗೆರೆಯಲ್ಲಿ ಇದ್ದೀರಾ ಅಂದರೆ ice cream, Imani ice cream parlour ಇದೆ, ಅಲ್ಲಿ ಹೋಗಿ ಒಂದ್ಸಲ ಟ್ರೈ ಮಾಡಿ, ಸಖತ್ತಾಗಿರುತ್ತೆ ಟೇಸ್ಟು. ನಿಮಗೆ ಫೇವ್ರೇಟ್ ಆಗುತ್ತೆ. ನಮಗಂತೂ ಫೇವ್ರೇಟ್ ಇದು, ಮೂರು ಜನಕ್ಕೂ ಸಹ. ಇದನ್ನು ಕುಟ್ಕೊಂಡು ಮನೆಗೆ ಕಡೆ ಹೊರಟ್ವಿ.
ಈಗ ಮನೆಗೆ ಬಂದ್ವಿ. ಈಗ ಟೈಮ್ ಬಂದು 6 ಗಂಟೆ. ಮಳೆ ಬಂತು, ಹಾಗೆ ನಿಂತ್ಕೊಂಡು ಸ್ವಲ್ಪ ಹೊತ್ತಲ್ಲೇ ಸೈಡಲ್ಲಿ ನಿಂತ್ಕೊಂಡು ಬಂದ್ವಿ. ಆಮೇಲೆ ಜಿಡಿ ಥರ ಬರ್ತಿತ್ತು. ಹಾಗೆ ಆಲ್ಮೋಸ್ಟ್ ಮನೆ ಹತ್ರನೇ ಇದ್ವಿ, ಹಾಗಾಗಿ ಬಂದ್ಬಿಟ್ವಿ. ಅಲ್ಲಿಂದ ಏನೇನು ತೊಗೊಂಬಂದೆ ಅಂತ ತೋರಿಸ್ತೀನಿ ಬನ್ನಿ. ಒಂದು ಪಿಂಗಾಣಿ ತೊಗೊಂಡೆ, ಹಾಫ್ ಕೆಜಿದು. ಇದು ಬಂದು 130 ರುಪೀಸು. ಆಮೇಲೆ ನನಗೆ ರಂಗೋಲಿ ಬಿಡೋಕ್ಕೆ ಬರೋಲ್ಲ, ಹಾಗಾಗಿ ಬಾಗಿಲಿಗೆ ಚಿಕ್ಕ ಚಿಕ್ಕದಾಗಿರಲಿ ಅಂದ್ಬಿಟ್ಟು ಈ ಥರ ಒಂದು 4 ತೊಗೊಂಡೆ. ಇದಕ್ಕೆ ಒಂದಕ್ಕೆ 20 ರುಪೀಸು, ನಾಲ್ಕಕ್ಕೆ 80 ರುಪೀಸು. ಹಾಗೆ ಹಾಗೆ ಮನೆ ಹತ್ರ ಹಾಕೊಳ್ಳೋಕ್ಕೆ ಒಂದು 3 3/4 ಪ್ಯಾಂಟ್ ತೊಗೊಂಡೆ. ಸೇಮ್ ಒಂದೇ ಥರನೇ, ಕಲರ್ ಚೇಂಜು. ಮನೆ ಹತ್ರ ಹಾಕೊಳ್ಳೋಕ್ಕೆ 3/4, ಬ್ಲ್ಯಾಕ್ ಒಂದು, ಬ್ಲೂ ಒಂದು, ಸಿಮೆಂಟ್ ಒಂದು. ಇವಾಗ ಮಳೆ, ಯಾಕಂದರೆ ಬೆಳಗ್ಗೆ ಬ್ರೇಕ್ಫಾಸ್ಟ್ ಮಾಡಿದ್ದೆ ಲೇಟ್ ಆಗೋಯ್ತು. ಆಲ್ಮೋಸ್ಟ್ ಒಂದು 11:30 ಏನೋ ಆಗಿತ್ತು. ಹಾಗಾಗಿ ಮಧ್ಯಾಹ್ನ ಊಟ ಮಾಡಲಿಲ್ಲ. ಇವಾಗ ಅಡುಗೆ ಮಾಡಬೇಕು. ಏನು ಮಾಡೋದು ಅಂತ ನೋಡಿಬಿಟ್ಟು ಪಟ ಪಟ ಅಂತ ಅಡುಗೆ ಮಾಡ್ತೀನಿ. ಹಾಗೆ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ ಬನ್ನಿ.
kadlekayi ಪರಿಷೆಯಿಂದ ನಾನು ಕಡಲೆಪುರಿ ಮತ್ತು ಕಡಲೆಕಾಯಿ, ಹುರಿದಿರೋಂಥ ಕಡಲೆಕಾಯಿನ ತೊಗೊಂಬಂದ್ವಿ. ನಾವೇನು ಹಸಿ ಕಡಲೆಕಾಯಿ ತೊಗೊಂಬಂದಿರಲಿಲ್ಲ, ಹುರಿದಿರೋ ಕಡಲೆಕಾಯಿ ತಂದಿದ್ವಲ್ಲ, ಇದಕ್ಕೆ ಕಾಫಿ ಮಾಡಿಕೊಂಡು ಕುಡಿಯೋಣ ಅಂದ್ಬಿಟ್ಟು. ಇವಾಗ ನನ್ನ ಮಗ JCB ತೋರಿಸ್ತಿದ್ದಾನೆ. ಕಾಫಿ ಮಾಡೋಕ್ಕೆ ಹೋಗ್ತಿದ್ದೆ, ಅಮ್ಮ JCB ತೋರಿಸಮ್ಮ ಅಂದ್ಬಿಟ್ಟು ಇಲ್ಲಿ JCB ತೋರಿಸ್ತಿದ್ದಾನೆ. ಕಾಫಿ ಮಾಡಿಕೊಂಡು, ಯಾಕಂದರೆ ಮಳೇಲಿ ನೆಂದಿದ್ವಲ್ಲ, ಹಾಗಾಗಿ ಕಾಫಿ ಮತ್ತು ಕಡಲೆಪುರಿ, ಈವ್ನಿಂಗ್ ಹೊಟ್ಟೆ ಬೇರೆ ಹಶ್ವಾಗಿತ್ತು, ಹಾಗಾಗಿ ಕಾಫಿ ಮತ್ತು ಕಡಲೆಪುರಿನ ತಿಂದ್ಬಿಟ್ಟು ಇವಾಗ ಅಡುಗೆ ಏನು ಮಾಡೋಣ ಅಂತ ಯೋಚನೆ ಮಾಡ್ತಿದ್ದೆ. ಲೈಟಾಗಿ ಏನಾದರೂ ಇದ್ದರೆ ಸಾಕು ಅಂತ ಹೇಳ್ಬಿಟ್ಟು ಇವಾಗ ಪಲಾವ್ನ ಮಾಡ್ತಿದ್ದೀನಿ ನಾನು. ಪಲಾವ್ಗೆ ಹಸಿ ತೊಗರಿಕಾಯಿ ಇದ್ವು, ಹಾಗಾಗಿ ಹಸಿ ತೊಗರಿಕಾಯಿ ಎಲ್ಲ ಹಾಕಿ ತರಕಾರಿ ಎಲ್ಲ ಜಾಸ್ತಿ ಹಾಕಿ ಮಾಡಿದ್ರೆ ಚೆನ್ನಾಗಿರುತ್ತೆ ಪಲಾವು. ಹಾಗಾಗಿ ನಾನಿಲ್ಲಿ ಹಸಿ ತೊಗರಿಕಾಯಿ, ಬೀನ್ಸು, ಕ್ಯಾರೆಟು, ನವಿಲು ಕೋಲು, ಹೂಕೋಸು ಇಷ್ಟನ್ನು ಹಾಕಿ ಮಾಡ್ತಾಯಿದ್ದೀನಿ. ಸಿಂಪಲಾಗಿ ಮಾಡ್ತಿದ್ದೀನಿ ನಾನೇನು ಜಾಸ್ತಿ ಮಸಾಲ ಆಗಲಿ ಏನು ಪೌಡರ್ ಆಗಲಿ ಏನೂ ಯೂಸ್ ಮಾಡ್ತಿಲ್ಲ, ಸಿಂಪಲಾಗಿ ಮಾಡ್ತಿದ್ದೀನಿ. ಗರಂ ಮಸಾಲನೂ ಸಹ ಯೂಸ್ ಮಾಡಿಲ್ಲ, ಸ್ಪೈಸಸ್ಸು ಸಹ ನಾನು ಯೂಸ್ ಮಾಡಿಲ್ಲ. ಚಕ್ಕೆ, ಲವಂಗ, ಪಲಾವ್ ಎಲೆ ಏನಂದರೆ ಏನೂ ಯೂಸ್ ಮಾಡಿಲ್ಲ. ಸಿಂಪಲಾಗಿ ಮಾಡಿದ್ದೆ, ಸಖತ್ತಾಗಿತ್ತು ಟೇಸ್ಟು. ಅದೇನೋ ಹೇಳ್ತಾರಲ್ಲ, ದಿಢೀರಂತ ಮಾಡೋ ಅಡುಗೆಗಳೇ ಚೆನ್ನಾಗಿರುತ್ತೆ ಟೇಸ್ಟ್ ಅಂತ. ಹಾಗೆ ಇವಾಗ ಒಂದೇ ಒಂದು ವಿಷಲ್ ಹಾಕಿಸ್ದೆ. ವಿತಿನ್ 15 ಟು 20 ಮಿನಿಟ್ಸಲ್ಲೇ ಪಲಾವ್ ಆಗಿತ್ತು. ಇವತ್ತಿನ ಡಿನ್ನರ್ ಬಂದು ಪಲಾವು, ಅದಕ್ಕೆ ಕಾಂಬಿನೇಷನ್ ಆಗಿ ಚಟ್ನಿ ಮಾಡಿದ್ದೆ. ಬೆಳಗ್ಗೆ ಮಾಡಿದ್ನಲ್ಲ ಪಲ್ಯ ದೋಸೆಗೆ ಅಂದ್ಬಿಟ್ಟು, ಅದನ್ನು ಸ್ವಲ್ಪ ಇತ್ತು, ಅದನ್ನು ಹಾಕ್ಕೊಂಡು ತಿಂದ್ವಿ.
ನಾನು ವ್ಲಾಗ್ನ ಊಟ ಎಲ್ಲ ಮುಗಿಸಿ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಅಡುಗೆ ಬಂದು ಪಲಾವ್ ಮಾಡಿದ್ದೆ ಸಿಂಪಲಾಗಿ, ಯಾಕಂದರೆ ಕಡಲೆ ಪರಿಚೆಯಿಂದನೇ ಕಡಲೆಪುರಿ ಮತ್ತು ಕಡಲೆಕಾಯಿ, ಹುರ್ದಿರೋ ಕಡಲೆಕಾಯಿ ತಂದಿದ್ವಲ್ಲ, ಅದು ತಿಂದಿದ್ವಿ. ಹಾಗಾಗಿ ಲೈಟಾಗಿ ಇದ್ದರೆ ಸಾಕು ಅಂದ್ಬಿಟ್ಟು ಸಿಂಪಲಾಗಿ ಪಲಾವ್ ಮಾಡಿದ್ದೆ. ವೆಜಿಟೇಬಲ್ಸ್ ಎಲ್ಲ ಜಾಸ್ತಿ ಹಾಕ್ಬಿಟ್ಟು. ಇವಾಗ ಊಟ ಎಲ್ಲ ಆಯಿತು. ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಈ ವ್ಲಾಗ್ ಏನಾದರೂ ನಿಮಗೆ ಸ್ವಲ್ಪನಾದರೂ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ. ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ವೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಪಕ್ಕದಲ್ಲೇ ಕಾಣಿಸೋ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. ಆಗ ನಾನು ಯಾವಾಗಲೇ ವೀಡಿಯೋಸ್ ಅಪ್ಲೋಡ್ ಮಾಡಿದ್ರು ನಿಮಗೆ ನೋಟಿಫಿಕೇಷನ್ ಬರುತ್ತೆ. Thank you for watching. Bye. ಮತ್ತೊಂದು ವಿಡಿಯೋ ಜೊತೆಗೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್. ಬಾಯ್.